Welcome back to new vlog. ಇವತ್ತಿನ ಬ್ಲಾಗಲ್ಲಿ ಇನ್ನೇನು ಕಾಣೋ ಕೆಲಸನೇ, ಇನ್ನೊಂದು ವಾರ ನನಗಿದೆ ಫಿಕ್ಸ್ ಅಂತೆ. ಇವತ್ತು ಸಾಗರ್ ಇಲ್ಲ, ಝಾನ್ಸಿ ಬಂದಿದ್ದಾನೆ. ಸೊ ಇದೊಂದು ಜಲಸ್ಬೇಕು, ಅಲ್ಲಿ ಜಲ್ಸಕ್ಕೆ ಹಾಕೊಂಡಿದ್ದೀನಿ. ಅವ್ನು ಕಾಲು ಕೊಡ್ತೀಯಾನೆ, ನಾನು ಈ ಮೂರು ಕೊಟ್ಟೆ, ಅವ್ನು ಮೂರು ಕೊಡ್ತೀಯಾನೆ. ನಾನು ಮೇಲ್ಗಡೆ ಇದು ಕೊಟ್ಟು ಕೊಟ್ಟು ಇಲ್ಲಿ ಕೂತಿದ್ದೀನಿ, ಅವ್ನು ಬರ್ತೀಯಾನೆ. ಜಲಸ್ಬೇಕು, ಜಲಸ್ಬಿಟ್ಟು ಇಲ್ಲಿ ಮತ್ತೆ ಒಣಗಾಕ್ಬೇಕು. ಬಂದಿದೆ ಆಲ್ಮೋಸ್ಟು, ಬಟ್ ಇನ್ನೊಂದು ಬಿಸಿಲಿಗೆ ಕರೆಕ್ಟ್ ಆಗುತ್ತದೆ. ಸೊ ಈಗ ಜಲ್ಸ್ಬಿಟ್ಟು ಕಸನ ಅಲ್ಲಿಗೆ ಹಾಕಿ, ಆ ಆ ಕಡೆ ಸೈಡ್ ತೋಟಕ್ಕೆ ಅಲ್ಲಿಗೆ ಹಾಕಿ ಮತ್ತೆ ಬರೀ ಕಾಲು ಕೊಡ್ಕೊಂಡಿರೋದು ಅಷ್ಟೇ. ಇವತ್ತೇನು ಕೆಲಸ ಇಲ್ಲ ಅಂತದು. ಸೊ ಸ್ಟೇಟಿನ ಆಗಿದೆ, ಏನೇನಾಗುತ್ತೆ ಏನೇನಿಲ್ಲ ತೋರಿಸ್ಕೊಂಡಿದ್ದಕ್ಕೆ. ಚಾನಲ್ಗೆ ಯಾರು ಹೊಸಬ್ರಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಿಗ್ತೀನಂತೆ. Welcome back to ಅದೇ ಬ್ಲಾಗ್. ಯಾರು ಗೊತ್ತಿಲ್ಲ, ಟಿಕ್ಕಿ ತಗೊಳಕ್ ಬಂದಿದ್ದು. ಇವ್ನು ಹಾಕೊಂಡಿದ್ದು ಟಿಕ್ಕಿ ತೋರಿಸ್ತೀನಿ ನೋಡಿ.
ಅದಲ್ಲ ಇದು.
ಅಲ್ಲ ಹಾಕೊಂಡಿದ್ದಿದ್ದು, ಈಗ ತಗೊಂಡಿದ್ದಿದ್ದು, ಹಾಕೊಂಡಿದ್ದಿದ್ದು.
ಇದು ಚೆನ್ನಾಗಿದ್ದಾನೆ.
ಏ ಇಷ್ಟು ದಪ್ಪ ಚಪ್ರಿ ಚಪ್ರಿ ಎಲ್ಲಿ?
ಸುಮ್ಮನೆ ಈಗ ಮನೆಯಿಂದ ಹಾಕೊಂಡು ಎಲ್ಲಿ ಇದ್ರಲ್ಲಿ ಕಾಣುತ್ತೆ.
ಏ ಅದೊಳ್ಳೆ ಅನಿಮೆ ಅನಿಮೆದು ಐದು ನೋಕಲ್ಲ, ಚೆನ್ನಾಗೈತೆ.
ಹ್ಮ್ ಹ್ಮ್ ಸಂದೀಪ್ ಯಾರ ಮೇಲೆ ಇದ್ರ ಮೇಲೆ ಕೈ ಹಾಕಿ ಹೋಗ್ತವನೆ? ಅಯ್ಯೋ,
ಅವನೇನಂದ ಗೊತ್ತಾ, ಬೇಡ ಬಿಡಿ ಬೇಡ ಬಿಡಿ, ಏಯ್ಟೀನ್ ಪ್ಲಸ್ ಆಗ್ತದೆ. ತೋರ್ಸಾ ಚಪ್ರಿ ಚಪ್ರಿ ಸಾಗರ್ ಚಪ್ರಿ.
ಏನ ತಡಿ ಆಗ್ಬಿಡ್ತವ್ರು. ಇದೆಲ್ಲ ಹಾಕಿದ್ರೆ ನಿಮ್ಮ ಅಮ್ಮನ ಮೇಲೆ ಆಣೆ.
ಅರಳಿ ಇವತ್ತು ಸ್ವಲ್ಪ ಪೀಸ್ ಆಗಿದೆ. ಎಂಟನೇ ತಾರೀಕಿಗೆ ಇಲ್ಲೂ ಜಾತ್ರೆ, ಬಿಕ್ಕೋಡಲ್ಲೂ ಜಾತ್ರೆ. ಬಿಕ್ಕೋಡಲ್ಲಾಗಲಿ ಲೈಟಿಂಗ್ಸ್ ಹಾಕ್ಯಾರ, ಇಲ್ಲೇನು ಹಾಕಿಲ್ಲಪ್ಪ.
ಕರ್ತಿದ್ದ.
ತಡೀರಿ, ಅವನಿಗೆ ಅವನದು ಕಿವಿಗೆ ಹಾಕ್ಬಿಟ್ಟು ಸಿಗ್ತೀನಿ ಅಂತ.
ಅರ್ಥ ಆಯಿತು ಅನಿಸುತ್ತೆ.
ಕರ ಗಾಯ್ಸ್, ಸಕಲೇಶ್ಪುರ ಅಲ್ಲ ನಾರ್ವೆ ಹತ್ರ ಹೋಗಿ ಬಂದ್ವಿ ಇವನ್ ಜೊತೆ. ಈಗ ಇದ್ರ ಹತ್ರ ಬರ್ತಿದ್ದೀನಿ, ಏನಂದ್ರೆ ಕಾಲೇಜ್ ಹತ್ರ ಇದೀನಿ, ನಮ್ಮ ಕಾಲೇಜ್ ಹತ್ರ. ಹ್ಞೂ ನೋಡಿ ನೋಡಿ, ಅದು ಕಾಮರ್ಸು, ಇದು ಆರ್ಟ್ಸು, ಇದು ಆರ್ಟ್ಸು, ಬಟ್ ಕಂಬೈನ್ ಮಾಡ್ತಿದ್ದು ಇಲ್ಲಿ. ನಾವಿದ್ದಾಗ ಇಷ್ಟೇ ಇದ್ದಿದ್ದು, ಕೆಳಗೆ ಮೇಲಿರಲಿಲ್ಲ. ಈಗ ಮೇಲೆಲ್ಲ ಮಾಡಿಬಿಟ್ಟವ್ರೆ. ಯಾಂತ ಎಂತಿದ್ದೋ ರೂಮ್ ಮಾಡ್ಕೊಬಿಟ್ಟವ್ರೆ. ಎರಡು ಸಾವಿರದ ಇಪ್ಪತ್ತೆರಡು ನಮ್ಮ ಬ್ಯಾಚ್. ಈಗ ಈಗ ಚೆನ್ನಾಗಿದೆ. ಸುಮಾರು ಫಂಕ್ಷನ್ ಆಗಿದ್ದೆಲ್ಲ ಹಾಕಿರ್ತಾರಲ್ಲ, ಆಗ ನೋಡಿದ್ರೆ ಚೆನ್ನಾಗಿದೆ. ಈಗ ಇಲ್ಲೇ ಸುಮಾರು ಜನ ಇದ್ರಲ್ಲ, ನಾವು ನೋಡ್ಕೋಣ ಅಂತ ಬಂದ್ವಿ ಅಷ್ಟೆ. ಸ್ಟೇಟಿನಾಗಿ ಏನೇನಾಗುತ್ತೆ ಏನೆಲ್ಲ ತೋರಿಸ್ಕೊ. ವ್ಲಾಗ್ ಮಾಡೋಕ್ಕಾಗಿಲ್ಲ, ಸುಸ್ತಾಗಿತ್ತು ಅಂತ ಬಂದು ಮಲ್ಕೊಂಡೆ. ಅದಾದಮೇಲೆ ಈಗ ಮಾಡ್ತಿದ್ದೀನಿ ಅಷ್ಟೆ.
ನಮ್ಮ ಕಾಲೇಜ್ ಗೈಸ್. ಹೊರಟೆ. ಹೆಂಗಿದಾನಲ್ಲ ಪ್ಯಾದೆ ನನ್ನ ಮಗ ಸಾಗರ. ಇರೋದು ಪ್ಯಾದೆ, ಆಡೋದು ಪ್ಯಾದೆ ಅಂದ್ರೆ ಹೆಂಗಾಗುತ್ತೆ ಹೇಳಿ. ಹಾಕಿ ಹಾಕ್ತೀನಿ. ಹೊರಟ್ವೆ. ನಮ್ಮ ಹುಡುಗಿ ನಮ್ಮ ಹುಡುಗಿ ನಮ್ಮ ಹುಡುಗಿ ನಮ್ಮ ಹುಡುಗಿ ನಮ್ಮ ಹುಡುಗಿ ಚೇತನ ಗಾಯ್ಸ್. ಬಾ ಡಬ್ಬ ಕಳ್ಳ ಅಂಗಡಿಲಿ ಕತ್ಕೊಂಬಂದಿರೋದು ಅಣ್ಣ. ತೆಗಿಯೋ. ಏಯ್ ಕಣ್ಣು ಮುಚ್ಚಿಲ್ಲ ಇಡ್ತವ್ರ ಕಣೋ. ತಂಡ ಒಳ್ಳೆ. ಏ ಇದು ಯಾವ್ದು? ಇದು ಹೆಸರೇನು ಹೇಳ? ಆನ ಸ್ಟಿಂಗ್ ಅನ್ಕೋಬೇಡಿ. ರೇಪ್ ಮಾಡಿ.
ಅಣ್ಣನ್ ತೋರ್ಸ ಅಣ್ಣ.
ಸಾಕ್ ಬಿಡು, ಸಾಕ್ ಬಿಡು ರಂಜೆ, ಸಾಕ್ ಬಿಡಿ ಅಷ್ಟೇ. ಬ್ಯಾಕ್ ಗ್ರೌಂಡ್ ಕಾಪಿರೈಟ್ ಬರುತ್ತೆ ಹಾಡಾಕ್ಯಾರೆ. ಇಲ್ಲ ಅದನ್ನ ತೋರ್ಸಕ್ ಮೇಕಿದ್ರಿ ಈ ಮುಚ್ಕೊಂತ ಮಕ್ಕಳ.
ಮಕ ತಾನ್ ಮುಚ್ಕಂದ, ನಿನ್ ತಿಕ್ಕ ಮುಚ್ಕಂದ.
ಇಲ್ಲದೆ ನಿಮ್ ತಾಯಿನೇ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ.
ಮಠ ಮಾಡ್ತಾನೆ.
ಓ ಗಾಂಜಾ ಗಾಂಜಾ.
ಗೈಸ್ ಇವತ್ತಿನ ಬ್ಲಾಗ್ ಇಷ್ಟ ಇದಾಗಿತ್ತು. ಸೊ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮನೆಗೆ ಹೊರಟೆ ಒಬ್ನೇ. ನಾನು ಒಬ್ನೇ ಹೋಗಕ್ಕಾಗೋದು, ಇನ್ನೇನು ಹುಡುಗಿನ ಕರ್ಕೊ ಹೋಗಕ್ಕಾಗುತ್ತಾ? ಇದ್ರಲ್ಲ ಕರ್ಕೊ. ಸೊ ಈಗ ಹೊರಟ್ವಿ ಮನೆಗೆ. ಹೊರಟೆ ಮನೆಗೆ ಹೊರಟ್ವಿ ಅಲ್ಲ, ತಪ್ಪು ತಿಳ್ಕೊಂಬಿಡಿ, ಯಾರು ಇಲ್ಲ ಬೇಕಾದ್ರೆ ನೋಡ್ಕೊಬಿಡಿ ನೋಡ್ಕೊಬಿಡಿ ಯಾರು. ಹೊರಟೆ ಮನೆಗೆ ಹೋಗ್ಬಿಟ್ಟು ನಾಳಿನ ಬ್ಲಾಗ್ ಅಲ್ಲಿ ಸಿಗ್ತೇನಂತೆ. ಸೊ ಸ್ಟೇಟಿನ್ ಆಗಿರಿ. Thank you for the watching. Channel ಯಾರು ಹೊಸಬಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. And keep supporting always. ನಾಳಿನ ಬ್ಲಾಗ್ ಸಿಗ್ತೀನಿ. ನಾಳೆ ಬಿಕ್ಕೋಡಿ ಹೋಗ್ತೀನಿ, ಬಿಕ್ಕೋಡ್ ಜಾತ್ರೆ ತೋರಿಸ್ತೀನಿ ನಾಳೆ, ಬಿಕ್ಕೋಡಲ್ಲಿ ಜಾತ್ರೆ. ಅಂಡ್ ನಾವು ಅನ್ಕೊಂಡಿದ್ದು ಇವತ್ತು ಅರಳಿ ಜಾತ್ರೆ ಇದೆ ಅನ್ಕೊಂಡಿದ್ವಿ. ಆ ಇಲ್ಲ, ಅದಿರೋದು ಮುಂದಿನ ತಿಂಗಳು ಏಳು ಎಂಟಕ್ಕಿರೋದು ಆಯ್ತಾ. ನಾನು ಸಾಗರ ಎಲ್ಲ ಈ- ಈ ತಿಂಗಳು ಅನ್ಕೊಂಡಿದ್ವಿ, ಸೊ ತಪ್ಪಾಗಿತ್ತು. ಸೊ ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ. ನಾಳೆ ಬಿಕ್ಕೋಡ್ ಜಾತ್ರೆ ತೋರಿಸ್ತೀನಿ. ಎಲ್ಲ ಸ್ಟೇಟಿನ್ ಆಗಿರಿ. ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ.